ಓಂ ಶಾಂತಿ. Anagha Kannada ಯೂಟ್ಯೂಬ್ ಚಾನೆಲ್ನ ಎಲ್ಲ ಆತ್ಮೀಯ ಸಹೋದರ ಸಹೋದರಿಯರಿಗೂ ಇಂದಿನ ಸಂಚಿಕೆಗೆ ಸ್ವಾಗತ. ಇಂದು ನಾವು ಯೋಗ ನಿದ್ರೆ ಅಂತಂದ್ರೆ ಏನು, ಯೋಗ ನಿದ್ರೆಗೂ ಮತ್ತು ನಿದ್ರೆಗೂ ಇರುವಂತಹ ವ್ಯತ್ಯಾಸ ಏನಾಗಿದೆ, ಯೋಗ ನಿದ್ರೆಯನ್ನ ನಾವು ಯಾಕೆ ಅಭ್ಯಾಸ ಮಾಡಬೇಕಾಗಿದೆ, ಯಾವ ಸಮಯದಲ್ಲಿ ಇದರ ಅಭ್ಯಾಸವನ್ನ ಮಾಡಬೇಕಾಗಿದೆ ಮತ್ತು ಯಾವ ರೀತಿ ಇದನ್ನ ಈ ಅಭ್ಯಾಸವನ್ನ ಮಾಡಬೇಕಾಗಿದೆ, ಈ ಎಲ್ಲದರ ವಿವರವನ್ನ ನಾವು ಇಂದಿನ ಸಂಚಿಕೆಯಲ್ಲಿ ತಿಳಿದುಕೊಳ್ಳೋಣ. ಯೋಗ ನಿದ್ರೆ ಅಂತಂದ್ರೆ ಪ್ರಜ್ಞಾಪೂರ್ವಕವಾಗಿ ನಮ್ಮ ಗಮನವನ್ನ ಶರೀರದ ಎಲ್ಲಾ ಭಾಗಗಳ ಕಡೆಗೆ ಹರಿಸುವಂತಹ ಒಂದು ಯೋಗದ ಅಥವಾ ಧ್ಯಾನದ ಅಭ್ಯಾಸವಾಗಿದೆ. ಈ ಅಭ್ಯಾಸವನ್ನ ನಾವು ಮಲಗಿರುವ ಆಸನದಲ್ಲಿ ಮಾಡ್ತೇವೆ. ಸೊ ಅಂತಂದ್ರೆ ನಾವು ಮಲಗಿದಾಗ ನಮ್ಮ ಗಮನವನ್ನ ಎಲ್ಲಾ ಅಂಗಾಂಗಗಳ ಕಡೆಗೆ ಹರಿಸ್ತೇವೆ. ಈ ಗಮನನೇ ಏನಾಗಿದೆ, ಒಂದು ಶಕ್ತಿಯಾಗಿದೆ. ಉದಾಹರಣೆಗೆ ನಮ್ಮ ಗಮನವನ್ನ ನಾವು ನಮ್ಮ ಬಲಗಾಲ್ ಕಡೆಗೆ ಹರಿಸಿದ್ವಿ ಅಂತಂದ್ರೆ, ನಮ್ಮ ಗಮನ ಅಂತಂದ್ರೆ ಆತ್ಮೀಯ ಶಕ್ತಿ. ಇಲ್ಲಿ ಆತ್ಮೀಯ ಶಕ್ತಿ ಏನಾಗುತ್ತೆ, ಬಲಗಾಲ್ ಕಡೆಗೆ ಹರಿತಾ ಇದೆ. ಇನ್ನೊಂದು ಶಬ್ದದಲ್ಲಿ ಇದನ್ನ ಹೇಳೋದಾದ್ರೆ ಪ್ರಾಣ ಶಕ್ತಿ ಏನಾಗ್ತಾ ಇದೆ, ಬಲಗಾಲ್ ಕಡೆಗೆ ಹರಿತಾ ಇದೆ. ಬಲಗಾಲ್ ಏನಾಗ್ತಾ ಇದೆ, ಎನರ್ಜೈಸ್ ಆಗ್ತಾ ಇದೆ, ಅಂದ್ರೆ ಚೈತನ್ಯಗೊಳ್ತಾ ಇದೆ. ಒಂದ್ ವೇಳೆ ನಾನಿವಾಗ ಬಲಗೈ ಆ ಹೆಬ್ಬೆರಳು ಅಂತ ಹೇಳ್ದೆ ಅಂತಂದ್ರೆ ನಮ್ಮ ಗಮನ ಇವಾಗ ಬಲಗೈನ ಹೆಬ್ಬೆರಳಿಗೆ ಹೋಗ್ತಾ ಇದೆ ಅಂತಂದ್ರೆ ಆತ್ಮಿಕ ಶಕ್ತಿ ಅಂತಂದ್ರೆ ಪ್ರಾಣ ಶಕ್ತಿ ಬಲಗೈನ ಹೆಬ್ಬೆರಳು ಕಡೆಗೆ ಹೋಗ್ತಾ ಇದೆ. ಬಲಗೈನ ಹೆಬ್ಬೆರಳು ಚೈತನ್ಯಗೊಳ್ತಾ ಇದೆ ಅಂತಂದ್ರೆ ಎನರ್ಜೈಸ್ ಆಗ್ತಾ ಇದೆ. ಈ ರೀತಿ ಪ್ರಜ್ಞಾಪೂರ್ವಕವಾಗಿ ನಮ್ಮ ಎನರ್ಜಿಯನ್ನ ಶರೀರದ ಎಲ್ಲಾ ಭಾಗಗಳಿಗೂ ಹರಿಸೋದ್ರಿಂದ ಏನಾಗುತ್ತೆ, ಇಡೀ ಶರೀರ ಎನರ್ಜೈಸ್ ಆಗುತ್ತೆ ಅಂತಂದ್ರೆ ಚೈತನ್ಯಗೊಳ್ಳುತ್ತೆ. ಸೊ ಇದರಿಂದ ಏನಾಗುತ್ತೆ, ಆಳವಾದ ವಿಶ್ರಾಂತಿ ಸಿಗುತ್ತೆ ಶರೀರಕ್ಕೆ. ಮತ್ತು ನಮ್ಮ ನಕಾರಾತ್ಮಕವಾದ ವಿಚಾರಗಳಿಂದ ಅಥವಾ ವ್ಯರ್ಥವಾದ ವಿಚಾರಗಳಿಂದ ಕೆಲವೊಂದ್ಸಲ ಏನು ಮನಸ್ಸಿನಲ್ಲಿ ಒತ್ತಡ ಉಂಟಾಗ್ತಿರುತ್ತೆ ಅಥವಾ ಭಾವನಾತ್ಮಕವಾಗಿ ಏನು ಏರುಪೇರು ಉಂಟಾಗ್ತಿರ್ತವೆ, ಅದರಿಂದ ಭಾವನಾತ್ಮಕ ಒತ್ತಡ ಏನು ಉಂಟಾಗ್ತಿರುತ್ತೆ ಅಥವಾ ಇಡೀ ದಿನ ತುಂಬಾ ಕೆಲಸ ಮಾಡಿ ಏನು ಆಯಾಸ ಆಗಿರುತ್ತೆ. ಸೊ ಈ ಮಾನಸಿಕ, ಭಾವನಾತ್ಮಕ ಮತ್ತು ಶಾರೀರಿಕ ಒತ್ತಡಗಳನ್ನ ನಿವಾರಿಸ್ಕೊಳ್ಳೋದಕ್ಕೂ ಕೂಡ ಈ ಯೋಗದ ನಿದ್ರೆ ಏನಾಗುತ್ತೆ, ನಮ್ಗೆ ಬಹಳ ಸಹಾಯ ಮಾಡುತ್ತೆ. ಯೋಗದ ನಿದ್ರೆಗೂ ಮತ್ತು ನಿದ್ರೆಗೂ ಇರುವಂತಹ ವ್ಯತ್ಯಾಸ ಏನಾಗಿದೆ, ನಿದ್ರೆ ಅಂತಂದ್ರೆ ನಮ್ಗೆ ಪ್ರಜ್ಞೆ ಇರೋದಿಲ್ಲ. ನಾವು ನಿದ್ರೆ ಮಾಡ್ಬೇಕು ಅಂತಂದ್ರೆ ನಿದ್ರೆ ಮಾಡಿದ್ಮೇಲೆ ನಮ್ಗೆ ವಿಶ್ರಾಂತಿ ಸಿಗುತ್ತೆ, ಆರಾಮ್ ಅನ್ಸುತ್ತೆ. ಆದ್ರೆ ಯೋಗದ ನಿದ್ರೆ ಮಾಡ್ಬೇಕಾ ಯೋಗ ನಿದ್ರೆ ಮಾಡ್ಬೇಕು ಅಂತಂದ್ರೆ ನಾವು ಪ್ರಜ್ಞಾಪೂರ್ವಕವಾಗಿ ಈ ಅಭ್ಯಾಸ ಮಾಡ್ಬೇಕಾದ್ರೆ ನಾವು ಮಲಗಿರಲ್ಲ, ಬಟ್ ಮಲಗಿರುವ ಆಸನದಲ್ಲಿ ಇರ್ತೇವೆ. ಪ್ರಜ್ಞಾಪೂರ್ವಕವಾಗಿ ಈ ಒಂದು ಧ್ಯಾನದ ಅಭ್ಯಾಸವನ್ನ ಮಾಡ್ತೇವೆ ಮತ್ತು ನಾವು ನಮ್ಮ ಶರೀರವನ್ನ ಆಳವಾದ ವಿಶ್ರಾಂತಿಗೆ ತೆಗೆದುಕೊಂಡು ಹೋಗೋದಕ್ಕಾಗಿ ಅಂತಂದ್ರೆ ಯೋಗ ನಿದ್ರೆ ಅಂತಂದ್ರೆ ಆಳವಾದ ವಿಶ್ರಾಂತಿಯನ್ನ ಒದಗಿಸುವಂತಹ ಒಂದು ಅಭ್ಯಾಸ ಅಂತ ಇದಕ್ಕೆ ನಾವು ಹೇಳ್ತೇವೆ. ಅಂತಂದ್ರೆ ಯೋಗ ನಿದ್ರೆ ಮಾಡಿದ್ವಿ ಅಂತಂದ್ರೆ ನಾವು ಆಳವಾದ ನಿದ್ರೆಯನ್ನ ಮಾಡ್ಬೋದಾಗಿದೆ, ಅದು ಇದಕ್ಕೆ ಸಹಾಯ ಮಾಡುತ್ತೆ. ಮತ್ತೆ ಇದನ್ನ ಯಾವ ಸಮಯದಲ್ಲಿ ಅಭ್ಯಾಸ ಮಾಡ್ಬೇಕಾಗಿದೆ, ಬೆಳಗ್ಗೆ ಮತ್ತು ರಾತ್ರಿ ಎರಡು ಸಮಯ ಇದನ್ನ ಅಭ್ಯಾಸ ಮಾಡಬಹುದಾಗಿದೆ. ಬಟ್ ಹೆಚ್ಚಿನ ಜನರು ಇದನ್ನ ಮಲಗೋಕ್ಕಿಂತ ಮುಂಚೆ ಈ ಯೋಗ ನಿದ್ರೆ ಅಭ್ಯಾಸವನ್ನ ಮಾಡಿ ಮಲಗ್ತಾರೆ. ಸೊ ಇದು ಈ ಯೋಗ ನಿದ್ರೆ ಅಭ್ಯಾಸ ಮಾಡ್ತಾ ಮಾಡ್ತಾ ನಿದ್ರೆಗೆ ಜಾರಿದ್ರು ಪರವಾಗಿಲ್ಲ, ಆದ್ರೆ ನಾವು ಗಮನ ವಹಿಸ್ಬೇಕಾಗಿದೆ. ಯೋಗ ನಿದ್ರೆಯ ಅಭ್ಯಾಸವನ್ನ ಪೂರ್ಣ ಮಾಡ್ಬಿಟ್ಟು ಆಮೇಲೆ ನಿದ್ರೆ ಮಾಡಿದ್ವಿ ಅಂತಂದ್ರೆ ಇದರ ಅಭ್ಯಾಸವನ್ನ ನಾವು ಜಾಸ್ತಿ ಪಡೆದುಕೊಳ್ಬಹುದಾಗಿದೆ. ಮತ್ತು ಬೆಳಗ್ಗೆ ಎದ್ದ ಮೇಲೆ ಕೂಡ ಏನು ಎಚ್ಚರವಾದ್ಮೇಲೆ ತಕ್ಷಣ ಏನು ಹಾಸಿಗೆಯಿಂದ ಕೆಳಗೆ ಇಳಿಯೋದಿಲ್ಲ ಅಲ್ವಾ? ಸೊ ಎಚ್ಚರವಾದ್ಮೇಲೆ ಅಲ್ಲೇನೆ ಇದ್ದು, ಆ ಮಲಗಿರುವ ಆಸನದಲ್ಲೇನೆ ಇದ್ದು ಈ ಯೋಗ ನಿದ್ರೆಯ ಅಭ್ಯಾಸವನ್ನ ಮಾಡಿ ಮತ್ತು ಐದು ನಿಮಿಷ ವಿಶ್ರಾಂತಿಯನ್ನ ಪಡೆದು ಆಮೇಲೆ ಬಲಗಡೆಯಿಂದ ನಾವು ಎದ್ವಿ ಅಂತಂದ್ರೆ ಇಡೀ ದಿನ ನಮ್ಗೆ ಆ ಏನು ಒಂದು ಹೆಚ್ಚು ಕ್ರಿಯಾಶೀಲವಾಗಿರ್ತೇವೆ, ಎನರ್ಜೆಟಿಕ್ ಆಗಿರ್ತೇವೆ, ಆಕ್ಟಿವ್ ಆಗಿ ಇರ್ತೇವೆ. ಸೊ ಈ ರೀತಿ ನಮ್ಗೆ ದಿನದ ದಿನದ ಟೈಮಲ್ಲಿ ಕೂಡ ಮತ್ತು ರಾತ್ರಿಯ ಟೈಮಲ್ಲಿ ಕೂಡ ಆಳವಾದ ನಿದ್ರೆಯನ್ನ ಪಡೆಯೋದಕ್ಕೆ ಈ ಯೋಗ ನಿದ್ರೆ ನಮ್ಗೆ ಸಹಾಯ ಮಾಡುತ್ತೆ. ಸೊ ಯೋಗ ನಿದ್ರೆಯ ಅಭ್ಯಾಸ ಯಾಕೆ ಮಾಡ್ಬೇಕಾಗಿದೆ? ದಿನನಿತ್ಯ ನಾವು ಮಲಗಿಕೊಳ್ತಾ ಇದ್ದೇವೆ, ರೆಸ್ಟ್ ಮಾಡ್ತಾ ಇದೀವಲ್ವಾ, ಇದ್ರ ಅಭ್ಯಾಸದ ಅವಶ್ಯಕತೆ ಏನಿದೆ ಅಂತ ಪ್ರಶ್ನೆ ಬರ್ಬೋದು. ಸೊ ಯೋಗ ನಿದ್ರೆಯನ್ನ ನಾವು ಮಾಡ್ತಾ ಇದ್ವಿ ಅಂತಂದ್ರೆ ಒಂದು ಮೊದಲೇ ಹೇಳ್ದಾಗೆ ನಿದ್ರೆ, ಆಳವಾದ ನಿದ್ರೆಯನ್ನ ನಾವು ಇದರಿಂದ ಪಡಿಬಹುದಾಗಿದೆ. ಎರಡನೇದಾಗಿ ನಮ್ಮ ಮಾನಸಿಕ, ಭಾವನಾತ್ಮಕ ಮತ್ತು ಶಾರೀರಿಕವಾಗಿ ಉಂಟಾಗ್ತಿರುವಂತಹ ದಿನನಿತ್ಯ ಒತ್ತಡಗಳನ್ನ, ದಿನನಿತ್ಯದ ಒತ್ತಡಗಳನ್ನ ಇದ್ರ ಮೂಲಕ ನಾವೇನ್ ಮಾಡ್ಬೋದಾಗಿದೆ, ರಿಲ್ಯಾಕ್ಸ್ ಮಾಡ್ಕೊಳ್ಬಹುದಾಗಿದೆ. ಮೂರನೇದಾಗಿ ನಮ್ಗೇನಾದ್ರೂ ನಿದ್ರಾಹೀನತೆ ಅಂತಹ ಏನು ತೊಂದರೆಗಳಿದ್ವು ಅಂತಂದ್ರೆ ಸೊ ಅದರಿಂದನೂ ಕೂಡ ನಾವೇನ್ ಮಾಡ್ಬೋದಾಗಿದೆ, ಮುಕ್ತರಾಗ್ಬೋದಾಗಿದೆ. ನಾಲ್ಕನೇದಾಗಿ ನಮ್ಮ ಏಕಾಗ್ರತೆ ಏನಾಗುತ್ತೆ ಇದರಿಂದ, ಈ ಅಭ್ಯಾಸದಿಂದ ಜಾಸ್ತಿ ಆಗುತ್ತೆ. ಮನಸ್ಸಿನ ಮೇಲೆ ನಾವು ನಿಯಂತ್ರಣವನ್ನ ಸಾಧಿಸ್ತೇವೆ. ಯಾಕೆ ಅಂತಂದ್ರೆ ಯೋಗ ನಿದ್ರೆ ಅಭ್ಯಾಸ ಮಾಡ್ಬೇಕಂತಂದ್ರೆ ಆಳವಾದ ಶ್ವಾಸವನ್ನ ತೆಗೆದುಕೊಳ್ತೇವೆ. ಆ ಶ್ವಾಸವನ್ನ, ಅದರ ಮೂಮೆಂಟ್ ಅನ್ನ ನಾವು ಶರೀರದಲ್ಲಿ ಗಮನಿಸ್ತೇವೆ. ಹೇಗೆ ಶ್ವಾಸ ಮೂವ್ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು ನಾವು ಹೇಗೆ ಹೇಗೆ ಶ್ವಾಸವನ್ನ ತೆಗೆದುಕೊಳ್ತಾ ಇದೀವಿ ಮತ್ತು ನಿಧಾನ ನಿಧಾನವಾಗಿ ಹೊರಗಡೆ ಹಾಕ್ತಾ ಇದೀವಿ ಅಂತ ಹೇಳ್ಬಿಟ್ಟು ಸೊ ಗಮನಿಸ್ತಾ ಇರೋದ್ರಿಂದ ನಮ್ಮ ಮನಸ್ಸಿನ ಮೇಲೆ ನಾವು ಹೆಚ್ಚು ನಿಯಂತ್ರಣವನ್ನ ಸಾಧಿಸ್ಲಿಕ್ಕೆ ಸಾಧ್ಯ ಆಗುತ್ತೆ ಮತ್ತು ಏಕಾಗ್ರತೆಯ ಶಕ್ತಿನೂ ಕೂಡ ಜಾಸ್ತಿ ಆಗುತ್ತೆ. ಮತ್ತು ಏನು ಇಂಟರ್ನಲ್ ಸಿಸ್ಟಮ್ಸ್ ಇದಾವಲ್ವಾ, ಅದು ಜೀರ್ಣಾಂಗ ವ್ಯವಸ್ಥೆ ಆದ್ರೂ ಆಗಿರ್ಬೋದು, ಅಥವಾ ಶ್ವಾಸಕೋಶದ ವ್ಯವಸ್ಥೆ ಆದ್ರೂ ಆಗಿರ್ಬೋದು, ಅಥವಾ ನರಮಂಡಲದ ವ್ಯವಸ್ಥೆ ಆದ್ರೂ ಆಗಿರ್ಬೋದು, ಹೃದಯ ಸಂಬಂಧಿ ವ್ಯವಸ್ಥೆ ಆದ್ರೂ ಆಗಿರ್ಬೋದು, ರಕ್ತದ ಚಲನವಲನೆ ವ್ಯವಸ್ಥೆ ಆದ್ರೂ ಆಗಿರ್ಬೋದು, ಈ ರೀತಿ ಹಲವಾರು ಇಂಟರ್ನಲ್ ಏನು ವ್ಯವಸ್ಥೆಗಳಿದಾವಲ್ವ ಈ ಶರೀರದಲ್ಲಿ. ಈ ಕಾನ್ಸಿಯಸ್ ಆಗಿ ನಾವು ಯೋಗ ನಿದ್ರೆಯನ್ನ ಅಭ್ಯಾಸ ಮಾಡೋದ್ರಿಂದ ಈ ಎಲ್ಲ ಆಂತರಿಕ ವ್ಯವಸ್ಥೆಗಳಿಗೂ ಕೂಡ ಏನಾಗುತ್ತೆ, ಶಕ್ತಿಯ ಸಂಚಾರ ಆಗೋದ್ರಿಂದ ಇವು ಕೂಡ ಜಾಸ್ತಿ ಸಕ್ರಿಯವಾಗಿ ಕೆಲಸ ಮಾಡ್ಲಿಕ್ಕೆ ಈ ಯೋಗ ನಿದ್ರೆ ಏನ್ ಮಾಡುತ್ತೆ, ಸಹಾಯ ಮಾಡುತ್ತೆ. ಮತ್ತು ದಿನನಿತ್ಯದ ನಿಯಮಿತ ಅಭ್ಯಾಸದಿಂದ ಏನಾಗುತ್ತೆ, ನಮ್ಮ ಒತ್ತಡಗಳು ಮತ್ತೆ ಯಾವಾಗ ಎಂದೋ ನಡೆದಿರುವಂತಹ ಆಘಾತಗಳ ಸ್ಮೃತಿಗಳಿದ್ವು ಅವುಗಳಿಂದನೂ ಕೂಡ ಏನು ಶರೀರದ ಮೇಲೆ ಪ್ರಭಾವ ಬೀರ್ತಾ ಇತ್ತು ಆ ನೆನಪುಗಳಿಂದ ಅಂತಂದ್ರೆ ಯೋಗ ನಿದ್ರೆಯ ಅಭ್ಯಾಸದಿಂದ ನಾವು ಅಂತ ಯಾವ್ದಾದ್ರು ಘಟನೆಗಳನ್ನ ದಿನಾಲೂ ಕೂಡ ನಮ್ಮ ಮನಸ್ಸಿನಿಂದ ತೆಗೆದು ಹಾಕುವಂತಹ ಅಭ್ಯಾಸ ಮಾಡಿದ್ವಿ ಅಂತಂದ್ರೆ, ಅಥವಾ ಯಾವ್ದಾದ್ರು ಒಂದು ಹೊಸ ಸಂಸ್ಕಾರಗಳನ್ನ ನನ್ನ ಜೀವನದಲ್ಲಿ ನಾನು ಅಳವಡಿಸ್ಕೊಳ್ಬೇಕೆ ಅಳವಡಿಸ್ಕೊಳ್ಳೋದಕ್ಕಾಗಿ ಇಷ್ಟಪಡ್ತೀನಿ ಅಂತಂದ್ರೆ ಈ ಯೋಗ ನಿದ್ರೆಯ ಸಮಯದಲ್ಲಿ ಅಂತ ಒಂದು ಸಂಕಲ್ಪವನ್ನ ನಾವು ತೆಗೆದುಕೊಂಡ್ವಿ, ಅದರ ಬಗ್ಗೆ ಪದೇ ಪದೇ ಏನು ಏನು ಅಫರ್ಮೇಷನ್ಸ್ ಅನ್ನ ನಮ್ಗೆ ನಾವೇ ಹೇಳ್ಕೊಂಡ್ವಿ ಅಂತಂದ್ರೆ ಯೋಗ ನಿದ್ರೆಯ ಅಭ್ಯಾಸದ ಜೊತೆ ಜೊತೆಗೆ ಒಂದು ಹೊಸ ಸಂಸ್ಕಾರಗಳನ್ನು ನಾವು ರೂಢಿಸ್ಕೊಳ್ಳೋದಕ್ಕೆ ಅಥವಾ ಹಳೆಯ ಯಾವ್ದಾದ್ರು ಕಹಿ ನೆನಪುಗಳನ್ನ, ಆಘಾತಗಳನ್ನ ನಾವು ಮನಸ್ಸಿನಿಂದ ಬಿಡುಗಡೆ ಮಾಡೋದಕ್ಕಾಗಿ ಈ ಯೋಗ ನಿದ್ರೆ ಬಹಳ ಸಹಾಯವನ್ನ ನಮ್ಗೆ ಮಾಡುತ್ತೆ. ಸೊ ಇದೊಂದು ಅತ್ಯಮೂಲ್ಯವಾದ ಅಭ್ಯಾಸ ಆಗಿದೆ, ಧ್ಯಾನದ ಅಭ್ಯಾಸ ಆಗಿದೆ ಅಂತಾನೆ ನಾವು ಹೇಳ್ಬೋದಾಗಿದೆ. ಹಾಗಿದ್ರೆ ಇದನ್ನ ಹೇಗೆ ಅಭ್ಯಾಸ ಮಾಡೋದು? ಇದನ್ನ ನೀವು ದಿನನಿತ್ಯ ಈ ವಿಡಿಯೋವನ್ನ ನೀವು ಕೇಳ್ತಾ ಅಭ್ಯಾಸ ಮಾಡ್ಬೋದಾಗಿದೆ. ಇಲ್ಲ ಅಂತಂದ್ರೆ ಒಂದ್ಸಲ ಕೇಳಿ ಇದನ್ನ ಅರ್ಥ ಮಾಡ್ಕೊಂಡ್ಬಿಟ್ಟು ನಿಮ್ಗೆ ನೀವೇ ಈ ರೀತಿ ಹೇಳ್ತಾ ಈ ಯೋಗದ ಅಭ್ಯಾಸವನ್ನ, ಯೋಗ ನಿದ್ರೆಯ ಅಭ್ಯಾಸವನ್ನ ದಿನಾಲೂ ಕೂಡ ಮಾಡ್ಬೋದಾಗಿದೆ. ಇದು ಬಹಳ ಸಹಜವಾಗಿದೆ. ಈವನ್ ಯೋಗ ಮಾಡ್ಬೇಕು ಅಂತಂದ್ರೆ ಒಂದು ಏನು ಶಾರೀರಿಕವಾಗಿ ಸ್ವಲ್ಪ ನಾವು ಪರಿಶ್ರಮ ಮಾಡ್ಬೇಕಾಗಿದೆ. ಆ ಈ ಪೋಸ್ಗಳಲ್ಲಿ ನಾವು ಬಾಗ್ಬೇಕಾಗತ್ತೆ, ನಿಂತ್ಕೊಳ್ಬೇಕಾಗತ್ತೆ, ಸ್ವಲ್ಪ ಪರಿಶ್ರಮ ಪಡ್ಬೇಕಾಗುತ್ತೆ. ಆದ್ರೆ ಈ ಯೋಗ ನಿದ್ರೆಯ ಅಭ್ಯಾಸ ಮಾಡ್ಬೇಕಂತಂದ್ರೆ ಯಾವುದೇ ರೀ ಶಾರೀರಿಕ ರೀತಿಯ ಪರಿಶ್ರಮ ಇರೋದಿಲ್ಲ. ಯಾಕೆಂತಂದ್ರೆ ಇದನ್ನ ಆರಾಮಾಗಿ ಶವಾಸ್ ಶವಾಸನದಲ್ಲಿ ನಾವು ಮಲಗಿಕೊಂಡು ಮಾಡ್ತೇವೆ. ಅಂತಂದ್ರೆ ಮಲಗಿರುವ ಆಸನದಲ್ಲಿ ಇದನ್ನ ಈ ಧ್ಯಾನದ ಅಭ್ಯಾಸವನ್ನ ಮಾಡೋದ್ರಿಂದ ಶಾರೀರಿಕವಾಗಿ ಯಾವುದೇ ಇದರಿಂದ ಪರಿಶ್ರಮ ಇರೋದಿಲ್ಲ. ಹಾಗಿದ್ರೆ ಬನ್ನಿ ಇದರ ಅಭ್ಯಾಸವನ್ನ ಮಾಡೋಣಂತೆ, ಇದರ ಲಾಭವನ್ನ ಪಡೆದುಕೊಳ್ಳೋಣಂತೆ. ಸೊ ಒಂದು ಆರಾಮಾಗಿರುವಂತಹ ಸ್ಥಳದಲ್ಲಿ ಒಂದು ಚಾಪೆಯನ್ನ ಹಾಸಿಕೊಂಡು ನೀವು ಮಲ್ಕೊಳ್ಬೇಕಾಗಿದೆ, ಅಥವಾ ಹಾಸಿಗೆ ಮೇಲೇನೆ ನೀವು ಮಲಗಿಕೊಂಡು ಇದರ ಅಭ್ಯಾಸ ಮಾಡ್ತೀನಿ ಅಂದ್ರೂ ಕೂಡ ಮಾಡ್ಬೋದಾಗಿದೆ. ಸೊ ಶವಾಸನದಲ್ಲಿ ಮಲಗಿಕೊಳ್ಳಿ. ನಿಮ್ಮ ಕೈಗಳನ್ನ ಪಕ್ಕದಲ್ಲಿ ಇಡಿ. ಎರಡು ಕೈಗಳನ್ನ ಎಡಗೈನ ಎಡ ಪಕ್ಕದಲ್ಲಿ ಮತ್ತು ಬಲಗೈನ ಬಲಭಾಗದಲ್ಲಿ ಇಡಿ. ಹೊಟ್ಟೆ ಮೇಲೆ ಆಗ್ಲಿ ಎದೆ ಮೇಲೆ ಆಗ್ಲಿ ಕೈಗಳನ್ನ ಇಡಬಾರ್ದು. ಸೊ ನಿಮ್ಮ ಅಂಗೈ ಆಕಾಶದ ಕಡೆಗೆ ಇರಲಿ. ನಿಮ್ಮ ಕಾಲುಗಳ ಮಧ್ಯದಲ್ಲಿ ಸ್ವಲ್ಪ ಗ್ಯಾಪ್ ಇರಲಿ. ಎರಡು ಕಾಲನ್ನ ಜೋಡಿಸಬೇಡಿ, ಗ್ಯಾಪ್ ಬಿಡಿ. ಆರಾಮಾಗಿ ರಿಲ್ಯಾಕ್ಸ್ ಆಗಿ ಸಂಪೂರ್ಣ ಶರೀರವನ್ನ ಸಡಿಲ ಬಿಡಿ. ಯಾವುದೇ ಟೈಟ್ನೆಸ್ ಆಗ್ಲಿ, ಗಟ್ಟಿಯಾಗಿ ಹಿಡಿಯೋದಾಗ್ಲಿ ಆ ರೀತಿ ಎಲ್ಲ ಇರಬಾರ್ದು. ಕಂಪ್ಲೀಟ್ ಆಗಿ ಈ ಸಮಯ ಈಗ ನೀವು ಸ್ವಲ್ಪ ಸಮಯ ನಿಮ್ಗೋಸ್ಕರ ಕೊಡ್ತಾ ಇದ್ದೀರಾ. ಯಾವುದೇ ಹರಿ ಬರಿ ಅರ್ಜೆಂಟು ಅಥವಾ ಏನ್ ಮಾಡ್ಬೇಕು ಇದು ಆದ್ಮೇಲೆ ಅದು ಯಾವುದ್ರ ಯೋಚನೆನೂ ಕೂಡ ಇಲ್ಲ. ನಿಮ್ಗೋಸ್ಕರ ನೀವು ಒಂದು ಹತ್ತು ಅಥವಾ ಹದಿನೈದು ನಿಮಿಷ ಸಮಯ ತೆಗೆದುಕೊಂಡಿದ್ರೆ ಯಾವುದೇ ಚಿಂತೆ ಇಲ್ಲ, ಯಾವುದೇ ಒತ್ತಡ ಇಲ್ಲ ಮನಸ್ಸಿನ ಮೇಲೆ. ಕಂಪ್ಲೀಟ್ ಆಗಿ ಶರೀರ ರಿಲ್ಯಾಕ್ಸ್ ಆಗಿದೆ. ಶವಾಸನದಲ್ಲಿ ಮಲಗಿಕೊಂಡಿದ್ದೀರಾ, ಕೈಗಳೆರಡು ಪಕ್ಕಕ್ಕಿಟ್ಟಿದ್ದೀರಾ, ಕಾಲುಗಳು ರಿಲ್ಯಾಕ್ಸ್ ಆಗಿದ್ದಾವೆ. ನಿಮ್ಮ ಗಮನವನ್ನ ಈಗ ನಿಮ್ಮ ಬಲಗಾಲಿನ ಕಡೆಗೆ ಹರಡಿಸಿ. ಬಲಗಾಲಿನ ಹೆಬ್ಬೆರಳು ವಿಶ್ವಲೈಸ್ ಮಾಡಿ ಮನಸ್ಸಿನಿಂದ ನೀವು ನಿಮ್ಮ ಬಲಗಾಲಿನ ಹೆಬ್ಬೆರಳನ್ನ ನೋಡ್ತಾ ಇದ್ದೀರಾ. ಬಲಗಾಲಿನ ಹೆಬ್ಬೆರಳು ರಿಲ್ಯಾಕ್ಸ್ ಆಗ್ತಾ ಇದೆ, ವಿಶ್ರಾಂತಿಯ ಅನುಭವ ಮಾಡ್ತಾ ಇದೆ. ನಿಮ್ಮ ಬಲಗಾಲಿನ ಎರಡನೇ ಬೆರಳು ರಿಲ್ಯಾಕ್ಸ್ ಆಗ್ತಾ ಇದೆ. ಬಲಗಾಲಿನ ಮೂರನೇ ಬೆರಳು, ನಾಲ್ಕನೇ ಬೆರಳು, ಬಲಗಾಲಿನ ಕಿರುಬೆರಳು ರಿಲ್ಯಾಕ್ಸ್ ಆಗ್ತಾ ಇದೆ, ಆರಾಮದ ಅನುಭವ ಮಾಡ್ತಾ ಇದೆ. ನಿಮ್ಮ ಬಲಗಾಲಿನ ಅಂಗಾಲು ರಿಲ್ಯಾಕ್ಸ್ ಆಗ್ತಾ ಇದೆ, ವಿಶ್ರಾಂತಗೊಳ್ತಾ ಇದೆ.
ನಿಮ್ಮ ಬಲಗಾಲಿನ ಪಾದ ಕಂಪ್ಲೀಟ್ ಪಾದ ರಿಲ್ಯಾಕ್ಸ್ ಆಗ್ತಾ ಇದೆ. ಅನುಭವ ಮಾಡ್ತಾ ಹೋಗಿ. ನಿಮ್ಮ ಬಲಗಾಲಿನ ಹಿಮ್ಮಡಿ ರಿಲ್ಯಾಕ್ಸ್ ಆಗ್ತಾ ಇದೆ. ನಿಮ್ಮ ಬಲಗಾಲು ಕಂಪ್ಲೀಟ್ ಆಗಿ ರಿಲ್ಯಾಕ್ಸ್ ಆಗ್ತಾ ಇದೆ. ವಿಶ್ರಾಂತದ ಅನುಭವ ಮಾಡ್ತಾ ಇದೆ. ನೀವು ನಿಮ್ಮ ಗಮನವನ್ನು ನಿಮ್ಮ ಬಲಗಾಲಿನ ಮೊಣಕಾಲು ಕಡೆಗೆ ಹರಿಸ್ತಾ ಇದ್ದೀರಾ. ಕಂಪ್ಲೀಟ್ ಆಗಿ ಆರಾಮದ ಅನುಭವ ಮಾಡ್ತಾ ಇದ್ದೀರಾ. ಬಲಗಾಲಿನ ಮೊಣಕಾಲು ರಿಲ್ಯಾಕ್ಸ್ ಆಗಿದೆ. ಈಗ ನಿಮ್ಮ ಗಮನವನ್ನು ನಿಮ್ಮ ಬಲಗಾಲದ ತೊಡೆಯ ಕಡೆಗೆ ಹರಿಸ್ತಾ ಇದ್ದೀರಾ. ಬಲಗಾಲದ ತೊಡೆಯ ಭಾಗ ಕಂಪ್ಲೀಟ್ ಆಗಿ ವಿಶ್ರಾಂತ ವಿಶ್ರಾಂತತೆಯ ಅನುಭವವನ್ನು ಮಾಡ್ತಾ ಇದೆ. ರಿಲ್ಯಾಕ್ಸ್ ಆಗಿದೆ. ಇದೇ ರೀತಿ ನಿಮ್ಮ ಎಡಗಾಲು ಹೆಬ್ಬೆರಳಿನ ಕಡೆಗೆ ನಿಮ್ಮ ಗಮನವನ್ನು ಹರಿಸ್ತಾ ಇದ್ದೀರಿ. ಎಡಗಾಲಿನ ಹೆಬ್ಬೆರಳು ರಿಲ್ಯಾಕ್ಸ್ ಆಗ್ತಾ ಇದೆ. ನಿಮ್ಮ ಗಮನ ಹೆಬ್ಬೆರಳಿನ ಎರಡನೇ ಎರಡನೇ ಬೆರಳಿನ ಕಡೆಗಿದೆ. ಎಡಗಾಲಿನ ಎರಡನೇ ಬೆರಳು ರಿಲ್ಯಾಕ್ಸ್ ಆಗ್ತಾ ಇದೆ. ಆರಾಮದ ಅನುಭವ ಮಾಡ್ತಾ ಇದೆ. ಎಡಗಾಲಿನ ಮೂರನೇ ಬೆರಳು, ನಾಲ್ಕನೇ ಬೆರಳು, ಕಿರು ಬೆರಳು ಕಂಪ್ಲೀಟ್ ಆಗಿ ರಿಲ್ಯಾಕ್ಸ್ನ ಅನುಭವ ಮಾಡ್ತಾ ಇದೆ. ವಿಶ್ರಾಂತಿಯ ಅನುಭವವನ್ನು ಮಾಡ್ತಾ ಇದೆ. ಶರೀರ ಸಂಪೂರ್ಣವಾಗಿ ಸಡಿಲವಾಗಿದೆ, ಹಗುರವಾಗಿದೆ, ರಿಲ್ಯಾಕ್ಸ್ ಆಗಿದೆ. ನಿಮ್ಮ ಗಮನವನ್ನು ಎಡಗಾಲಿನ ಪಾದದ ಕಡೆಗೆ ಹರಿಸ್ತಾ ಇದ್ದೀರಾ. ಎಡಗಾಲಿನ ಪಾದ ಕಂಪ್ಲೀಟ್ ಆಗಿ ರಿಲ್ಯಾಕ್ಸ್ ಆಗಿದೆ. ಎಡಗಾಲಿನ ಅಂಗಾಲು ಕಂಪ್ಲೀಟ್ ಆಗಿ ಹಗುರವಾಗಿದೆ. ಆರಾಮದ ಅನುಭವವನ್ನು ಮಾಡ್ತಾ ಇದೆ. ನಿಮ್ಮ ಎಡಗಾಲಿನ ಹಿಮ್ಮಡಿಯನ್ನು ನೀವು ನೋಡ್ತಾ ಇದ್ದೀರಾ, ಅದರ ಕಡೆಗೆ ಗಮನವನ್ನು ಹರಿಸ್ತಾ ಇದ್ದೀರಾ. ಆಳವಾದ ಆರಾಮದ ಅನುಭವವನ್ನು ಮಾಡ್ತಾ ಇದ್ದೀರಾ. ರಿಲ್ಯಾಕ್ಸ್ ಆಗಿದೆ ನಿಮ್ಮ ಎಡಗಾಲಿನ ಹಿಮ್ಮಡಿ. ನಿಮ್ಮ ಎಡಗಾಲು ಸಂಪೂರ್ಣವಾಗಿ ರಿಲ್ಯಾಕ್ಸ್ ಆಗಿದೆ. ಆರಾಮದ ಅನುಭವನ ನೀವು ಮಾಡ್ತಾ ಇದ್ದೀರಾ. ನಿಮ್ಮ ಗಮನವನ್ನು ಎಡಗಾಲಿನ ಮೊಣಕಾಲು ಕಡೆಗೆ ಹರಿಸಿ. ಸಂಪೂರ್ಣ ಎಡಗಾಲಿನ ಮೊಣಕಾಲು ರಿಲ್ಯಾಕ್ಸ್ ಆಗಿದೆ. ಆರಾಮದ ಅನುಭೂತಿಯನ್ನು ಮಾಡ್ತಾ ಇದೆ.
ಈಗ ನಿಮ್ಮ ಗಮನವನ್ನು ನಿಮ್ಮ ಎಡಗಾಲಿನ ತೊಡೆಯ ಭಾಗದ ಕಡೆಗೆ ಹರಿಸಿ. ಎಡಗಾಲಿನ ತೊಡೆಯ ಭಾಗ ಕಂಪ್ಲೀಟ್ ಆಗಿ ರಿಲ್ಯಾಕ್ಸ್ ಆಗಿ ಆರಾಮದ ಅನುಭವವನ್ನು ನೀವು ಮಾಡ್ತಾ ಇದ್ದೀರಿ. ನಿಮ್ಮ ಗಮನವನ್ನು ಸೊಂಟದ ಬಲಭಾಗಕ್ಕೆ ಹರಿಸಿ. ಬಲಭಾಗದ ಸೊಂಟದ ಕಡೆ ನಿಮ್ಮ ಗಮನ ಇದೆ. ಕಂಪ್ಲೀಟ್ ಆಗಿ ರಿಲ್ಯಾಕ್ಸ್ ಅನುಭವ ಮಾಡ್ತಾ ಇದ್ದೀರಾ ನೀವು. ಈಗ ನಿಮ್ಮ ಗಮನವನ್ನು ಎಡಭಾಗದ ಸೊಂಟದ ಕಡೆಗೆ ಹರಿಸಿ. ಕಂಪ್ಲೀಟ್ ರಿಲ್ಯಾಕ್ಸ್ ಆಗಿದ್ದೀರಾ. ಎಡಭಾಗದ ಸೊಂಟದ ಭಾಗ ಕಂಪ್ಲೀಟ್ ಆಗಿ ಆರಾಮದ ಅನುಭವವನ್ನು ಮಾಡ್ತಾ ಇದೆ. ನಿಮ್ಮ ಗಮನವನ್ನು ತೊಡೆಯ ಮಧ್ಯದ ಭಾಗದ ಕಡೆಗೆ ಹರಿಸಿ ಮತ್ತು ತೊಡೆಯ ಹಿಂದಿನ ಭಾಗದ ಕಡೆಗೆ ಹರಿಸಿ. ಅಂದರೆ ಹೊಟ್ಟೆಯ ಕೆಳಭಾಗದ ಸಂಪೂರ್ಣ ಭಾಗ ರಿಲ್ಯಾಕ್ಸ್ ಮಾಡ್ತಾ ಇದ್ದೀರಿ. ಈಗ ನಿಮ್ಮ ಗಮನವನ್ನು ಹೊಟ್ಟೆಯ ಭಾಗದ ಕಡೆಗೆ ಹರಿಸಿ. ಸಂಪೂರ್ಣ ಹೊಟ್ಟೆಯ ಭಾಗ, ನಿಮ್ಮ ದೊಡ್ಡ ಕರಳಾಗಿರ್ಬೋದು, ಚಿಕ್ಕ ಕರಳಾಗಿರ್ಬೋದು, ಹೊಟ್ಟೆಯ ಒಳಗಡೆ ಎಲ್ಲ ಭಾಗಗಳು ಕೂಡ ರಿಲ್ಯಾಕ್ಸ್ ಆಗಿದ್ದಾವೆ, ವಿಶ್ರಾಂತಿಯ ಅನುಭವನ ಮಾಡ್ತಾ ಇದ್ದಾವೆ. ಕಂಪ್ಲೀಟ್ ಆಗಿ ರಿಲ್ಯಾಕ್ಸ್ನ ಅನುಭವ ನೀವು ಹೊಟ್ಟೆಯ ಭಾಗದ ಕಡೆ ಗಮನ ಹರಿಸ್ತಾ ಅನುಭವ ಮಾಡ್ತಾ ಇದ್ದೀರಿ. ನಿಮ್ಮ ಗಮನವನ್ನು ಬಲಗಡೆಯ ಶ್ವಾಸಕೋಶದ ಕಡೆಗೆ ಹರಿಸಿ. ಆಳವಾದ ರಿಲ್ಯಾಕ್ಸ್ನ ಅನುಭವ ಮಾಡ್ತಾ ಇದ್ದೀರಾ. ನಿಮ್ಮ ಶ್ವಾಸಕೋಶ ರಿಲ್ಯಾಕ್ಸ್ ಆಗಿದೆ, ಆರಾಮಾಗಿದೆ. ಈಗ ನಿಮ್ಮ ಗಮನವನ್ನು ಎಡಗಡೆಯ ಶ್ವಾಸಕೋಶದ ಕಡೆಗೆ ಹರಿಸಿ. ಎಡಗಡೆಯ ಶ್ವಾಸಕೋಶ ರಿಲ್ಯಾಕ್ಸ್ ಆಗಿದೆ. ವಿಶ್ರಾಂತಿಯ ಅನುಭವವನ್ನು ನೀವು ಮಾಡ್ತಾ ಇದ್ದೀರಿ. ಕಂಪ್ಲೀಟ್ ಎದೆಯ ಭಾಗ ರಿಲ್ಯಾಕ್ಸ್ ಆಗಿದೆ. ವಿಶ್ರಾಂತಿಯ ಅನುಭವವನ್ನು ನೀವು ಮಾಡ್ತಾ ಇದ್ದೀರಿ. ಈಗ ನಿಮ್ಮ ಗಮನವನ್ನು ನಿಮ್ಮ ಬಲ ಭುಜದ ಕಡೆಗೆ ಹರಿಸಿ. ಕಂಪ್ಲೀಟ್ ಆಗಿರುವಂತಹ ಬಲ ಭುಜ ರಿಲ್ಯಾಕ್ಸ್ ಆಗಿದೆ. ವಿಶ್ರಾಂತಿಯ ಅನುಭವನ ಮಾಡ್ತಾ ಇದೆ. ನಿಮ್ಮ ಬಲಗೈ, ಬಲಗೈನ ಮೊಳಕೈ ಕಂಪ್ಲೀಟ್ ಆಗಿ ರಿಲ್ಯಾಕ್ಸ್ ಆಗಿದೆ. ಅನುಭವ ಮಾಡಿ. ಕಾನ್ಸಿಯಸ್ ಆಗಿ ನಿಮ್ಮ ಪ್ರಜ್ಞೆ ನಿಮ್ಮ ಬಲಗೈ ಕಡೆಗೆ ಇರಲಿ. ನಿಮ್ಮ ಮನಸ್ಸಿನಿಂದ ನಿಮ್ಮ ಬಲಗೈಯನ್ನು ನೋಡ್ತಾ ಇದ್ದೀರಾ, ರಿಲ್ಯಾಕ್ಸ್ ಮಾಡ್ತಾ ಇದ್ದೀರಾ. ಕಾನ್ಸಿಯಸ್ ಆಗಿ ನಿಮ್ಮ ಬಲಗೈಯನ್ನು ರಿಲ್ಯಾಕ್ಸ್ ಮಾಡ್ತಾ ಇದ್ದೀರಾ.
ನಿಮ್ಮ ಗಮನ ಇವಾಗ ನಿಮ್ಮ ಬಲಗೈನ ಮಣಿಕಟ್ಟು ಜಾಗದ ಹತ್ರ ಇರಲಿ. ಬಳೆಗಳನ್ನು ಅಥವಾ ಇಲ್ಲಿ ಕಂಕಣವನ್ನು ಕಟ್ತೇವೆ, ಆ ಸ್ಥಳ ರಿಲ್ಯಾಕ್ಸ್ ಆಗ್ತಾ ಇದೆ. ವಿಶ್ರಾಂತಿ ಅನುಭವ ನೀವು ಮಾಡ್ತಾ ಇದ್ದೀರಿ. ನಿಮ್ಮ ಗಮನ ಬಲಗೈನ ಹೆಬ್ಬೆರಳು, ಇಂಡೆಕ್ಸ್ ಫಿಂಗರ್, ತೋರ್ಬೆರಳು ಮತ್ತು ಮಧ್ಯ ಬೆರಳಿನ ಕಡೆಗೆ ಹರಿಸಿ. ಈ ಮೂರೂ ಬೆರಳು ರಿಲ್ಯಾಕ್ಸ್ ಮಾಡ್ತಾ ಇದೆ. ನೋಡಿ ಸ್ಪಷ್ಟವಾಗಿ ನಿಮ್ಮ ಬಲಗೈನ ಹೆಬ್ಬೆರಳು, ಉಗುರು, ತೋರ್ಬೆರಳು, ಉಗುರು, ಮಧ್ಯದ ಬೆರಳು, ಉಗುರು ಕಂಪ್ಲೀಟಾಗಿ ರಿಲ್ಯಾಕ್ಸ್ ಮಾಡ್ತಾ ಇದೆ. ಬಲಗೈನ ನಾಲ್ಕನೇ ಬೆರಳು, ಉಂಗುರದ ಬೆರಳು ಏನು ಕರಿತೇವೆ ಇದಕ್ಕೆ, ಬಲಗೈನ ಕಿರುಬೆರಳು ರಿಲ್ಯಾಕ್ಸ್ ಮಾಡ್ತಾ ಇದ್ದಾವೆ. ವಿಶ್ರಾಂತಿಯ ಅನುಭವನ ನೀವು ಮಾಡ್ತಾ ಇದ್ದೀರಿ. ಬಲಗೈನ ಅಂಗೈ, ಸಂಪೂರ್ಣ ಬಲಗೈ ರಿಲ್ಯಾಕ್ಸ್ ಆಗಿದೆ. ಆರಾಮದ ಅನುಭವನ ನೀವು ಮಾಡ್ತಾ ಇದ್ದೀರಿ. ಈಗ ನಿಮ್ಮ ಗಮನವನ್ನು ನಿಮ್ಮ ಎಡಗೈನ ಭುಜ ಭಾಗದ ಕಡೆಗೆ ತನ್ನಿ. ಅನುಭವ ಮಾಡಿ. ಕಂಪ್ಲೀಟ್ ಆಗಿ ಬಲಗೈನ ಭುಜ ಭಾಗ ರಿಲ್ಯಾಕ್ಸ್ ಆಗಿದೆ, ವಿಶ್ರಾಂತವಾಗಿದೆ. ಎಡಗೈನ ತೋಳಿನ ಭಾಗ ರಿಲ್ಯಾಕ್ಸ್ ಆಗಿದೆ. ಆರಾಮದ ಅನುಭವ ಮಾಡ್ತಾ ಇದ್ದೀರಾ ನೀವು. ನಿಮ್ಮ ಗಮನ ನಿಮ್ಮ ಎಡಗೈನ ಮೊಣಕೈ ಕಡೆಗೆ ಇದೆ. ನಿಮ್ಮ ಎಡಗೈ ಮೊಣಕೈ ಕಂಪ್ಲೀಟ್ ಆಗಿ ರಿಲ್ಯಾಕ್ಸ್ ಆಗಿದೆ. ನಿಮ್ಮ ಎಡಗೈ ಮಣಿಕಟ್ಟು ಭಾಗ, ಎಡಗೈನ ಅಂಗೈ ಕಂಪ್ಲೀಟ್ ಆಗಿ ರಿಲ್ಯಾಕ್ಸ್ ಆಗಿದೆ. ಅನುಭವ ಮಾಡಿ. ನಿಮ್ಮ ಗಮನವನ್ನು ಎಡಗೈನ ಹೆಬ್ಬೆರಳ ಕಡೆಗೆ ಹರಿಸಿ. ನಿಮ್ಮ ಎಡಗೈನ ಹೆಬ್ಬೆರಳು ಕಂಪ್ಲೀಟ್ ಆಗಿ ರಿಲ್ಯಾಕ್ಸ್ ಆಗಿದೆ. ವಿಶ್ರಾಂತಿಯ ಅನುಭವ ಮಾಡ್ತಾ ಇದೆ. ಎಡಗೈನ ತೋರ್ಬೆರಳು, ಎಡಗೈನ ಮಧ್ಯದ ಬೆರಳು, ಎಡಗೈನ ಉಂಗುರದ ಬೆರಳು, ಎಡಗೈನ ಕಿರುಬೆರಳು ಕಂಪ್ಲೀಟ್ ಆಗಿ ರಿಲ್ಯಾಕ್ಸ್ ಆಗಿದ್ದಾವೆ. ಆರಾಮದ ಅನುಭವನ ನೀವು ಮಾಡ್ತಾ ಇದ್ದೀರಿ. ಎಡಗೈನ ಅಂಗೈ ಭಾಗ ರಿಲ್ಯಾಕ್ಸ್ ಆಗಿದೆ. ಸಂಪೂರ್ಣ ಎಡಗೈ ರಿಲ್ಯಾಕ್ಸ್ ಆಗಿದೆ. ವಿಶ್ರಾಂತಿ ಅನುಭವನ ನೀವು ಮಾಡ್ತಾ ಇದ್ದೀರಿ. ನಿಮ್ಮ ಗಮನವನ್ನು ಕತ್ತಿನ ನಾಲ್ಕು ಕಡೆ ಹರಿಸಿ ರಿಲ್ಯಾಕ್ಸ್ ಮಾಡ್ತಾ ಇದ್ದೀರಾ. ವಿಶ್ರಾಂತಿಯ ಅನುಭವವನ್ನು ಮಾಡ್ತಾ ಇದ್ದೀರಾ. ನಿದ್ರೆಗೆ ಜಾರಬಾರ್ದು, ಸಾಧ್ಯ ಆದಷ್ಟು ಇದನ್ನು ಪ್ರಜ್ಞಾಪೂರ್ವಕವಾಗಿ ಮಾಡಬೇಕಾಗಿದೆ. ಎಚ್ಚರದ ಸ್ಥಿತಿಯಲ್ಲಿ, ಜಾಗೃತವಾದ ಸ್ಥಿತಿಯಲ್ಲಿ ಅಭ್ಯಾಸವನ್ನು ಮಾಡಿದರೆ ಇದರ ಲಾಭವನ್ನು ನಾವು ಪಡಿಬೋದಾಗಿದೆ.
ನಿಮ್ಮ ಗಮನವನ್ನು ನಿಮ್ಮ ಮುಖದ ಕಡೆಗೆ ಹರಿಸಿ, ನಿಮ್ಮ ಬಲ ಕೆನ್ನೆಯ ಕಡೆಗೆ ನಿಮ್ಮ ಗಮನವನ್ನು ಹರಿಸಿ. ರಿಲ್ಯಾಕ್ಸ್ ಆಗ್ತಿದೆ ಬಲ ಕೆನ್ನೆ. ಈಗ ನಿಮ್ಮ ಗಮನವನ್ನು ಎಡಗಡೆಯ ಕೆನ್ನೆಯ ಕಡೆಗೆ ಹರಿಸಿ. ಎಡಗಡೆಯ ಕೆನ್ನೆಯ ಭಾಗ ರಿಲ್ಯಾಕ್ಸ್ ಆಗ್ತಾ ಇದೆ. ನಿಮ್ಮ ಗಮನವನ್ನು ನಿಮ್ಮ ಎರಡೂ ಕಣ್ಗಳ ಕಡೆಗೆ ಹರಿಸಿ. ಎರಡೂ ಕಣ್ಗಳು ರಿಲ್ಯಾಕ್ಸ್ ಆಗ್ತಾ ಇದೆ, ಬಲಗಣ್ಣು ಎಡಗಣ್ಣು. ನಿಮ್ಮ ಗಮನವನ್ನು ಈಗ ನಿಮ್ಮ ಬಾಯಿಯ ಕಡೆಗೆ ಹರಿಸಿ. ಬಾಯಿ, ನಾಲಿಗೆ, ಹಲ್ಲುಗಳು ಕಂಪ್ಲೀಟ್ ಆಗಿ ರಿಲ್ಯಾಕ್ಸ್ ಆಗ್ತಾ ಇದೆ. ವಿಶ್ರಾಮದ ಅನುಭವವನ್ನು ಮಾಡ್ತಾ ಇದೆ. ನಿಮ್ಮ ಗಮನವನ್ನು ನಿಮ್ಮ ಮೂಗಿನ ಕಡೆಗೆ ಹರಿಸಿ. ಮೂಗಿನ ಭಾಗ ರಿಲ್ಯಾಕ್ಸ್ ಆಗ್ತಾ ಇದೆ. ನಿಮ್ಮ ಹಣೆಯ ಕಡೆಗೆ ನೋಡಿ, ನಿಮ್ಮ ಗಮನವನ್ನು ಹಣೆಗೆ ಹರಿಸಿ. ಹಣೆಯ ಸಂಪೂರ್ಣ ಭಾಗ ರಿಲ್ಯಾಕ್ಸ್ ಆಗ್ತಾ ಇದೆ. ಈಗ ನಿಮ್ಮ ಗಮನವನ್ನು ನಿಮ್ಮ ತಲೆಯ ಕಡೆಗೆ ಹರಿಸಿ. ಸಂಪೂರ್ಣ ತಲೆ ಏನಾಗ್ತಾ ಇದೆ, ರಿಲ್ಯಾಕ್ಸ್ ಆಗ್ತಾ ಇದೆ. ವಿಶ್ರಾಂತಿಯನ್ನು ಅನುಭವ ಮಾಡ್ತಾ ಇದೆ. ಅದೇ ರೀತಿ ನಿಮ್ಮ ಗಮನವನ್ನು ಇವಾಗ ಸಂಪೂರ್ಣವಾಗಿ ನಿಮ್ಮ ಬೆನ್ನಿನ ಕಡೆಗೆ ಹರಡಿಸಿ. ಕಂಪ್ಲೀಟ್ ಬೆನ್ನು, ಸ್ಪೈನಲ್ ಕಾರ್ಡ್ ಎಲ್ಲನೂ ಕೂಡ ರಿಲ್ಯಾಕ್ಸ್ ಆಗ್ತಾ ಇದೆ. ವಿಶ್ರಾಂತಿಯ ಆಳವಾದ ಅನುಭವ ಮಾಡ್ತಾ ಇದೆ. ಒಂದು ದೀರ್ಘವಾದ ಶ್ವಾಸವನ್ನು ತೆಗೆದುಕೊಳ್ಳಿ. ಆ ಶ್ವಾಸವನ್ನು ಗಮನಿಸಿ, ಅದರ ಚಲನೆಯನ್ನು ನಿಮ್ಮ ಶರೀರದಲ್ಲಿ ಗಮನಿಸಿ. ಹೇಗೆ ಶ್ವಾಸವನ್ನು ತೆಗೆದುಕೊಂಡಾಗ ನಿಮ್ಮ ಹೊಟ್ಟೆಯ ಭಾಗ ಮೇಲೆ ಬರ್ತಾ ಇದೆ. ನಿಧಾನ ನಿಧಾನವಾಗಿ ನೀವು ಶ್ವಾಸವನ್ನು ಬಿಡ್ತಾ ಇದ್ರೆ ನಿಮ್ಮ ಹೊಟ್ಟೆ ಒಳಗಡೆ ಹೋಗ್ತಾ ಇದೆ. ಮತ್ತೊಮ್ಮೆ ನಿಧಾನವಾಗಿ ಶರೀರದ ಎಲ್ಲ ಭಾಗಗಳ ಕಡೆಗೆ ನಿಮ್ಮ ಗಮನವನ್ನು ಹರಿಸಿ. ಮತ್ತೊಮ್ಮೆ ಆಳವಾದ ಶ್ವಾಸವನ್ನು ತೆಗೆದುಕೊಳ್ಳಿ. ಆ ಶ್ವಾಸವನ್ನು ಗಮನಿಸಿ, ನಿಮ್ಮ ಶರೀರದಲ್ಲಿ ಆಗ್ತಿರುವಂಥ ಚಲನೆಯನ್ನು. ಮತ್ತು ಶ್ವಾಸವನ್ನು ನಿಧಾನ ನಿಧಾನವಾಗಿ ಹೊರಗಡೆ ಹಾಕಿ. ಈಗ ನಮ್ಮ ಶರೀರ ಕಂಪ್ಲೀಟ್ ಆಗಿ ರಿಲ್ಯಾಕ್ಸ್ ಆಗಿರುವಂಥ ಅವಸ್ಥೆಯಲ್ಲಿದೆ. ನಿಮ್ಮ ಮನಸ್ಸು ಕೂಡ ಈ ವರ್ತಮಾನ ಸಮಯದಲ್ಲಿದೆ. ನಿಮ್ಮ ಬುದ್ಧಿನೂ ಕೂಡ ಇಲ್ಲೇ ಏಕಾಗ್ರ ಆಗಿದೆ. ಈ ಮಾನಸಿಕವಾಗಿ ನಾವು ಏಕಾಗ್ರವಾಗಿದ್ದೇವೆ ಮತ್ತು ಶರೀರನೂ ಕೂಡ ರಿಲ್ಯಾಕ್ಸ್ ಆಗಿದೆ. ಅಂದರೆ ನಮ್ಮ ಕಾನ್ಸಿಯಸ್ ಮೈಂಡ್, ಪ್ರಜ್ಞೆ ಪ್ರಜ್ಞೆಯ ಮನಸ್ಸು ಶಾಂತವಾಗಿದೆ. ಈ ಅವಸ್ಥೆಯಲ್ಲಿ ನೀವು ಯಾವುದೇ ಒಂದು ಸಂಸ್ಕಾರವನ್ನು ನಿಮ್ಮಲ್ಲಿ ಧಾರಣೆ ಮಾಡ್ಕೊಳ್ಬೇಕಂತೀರಾ ಅಥವಾ ಯಾವುದಾದ್ರೂ ಒಂದು ಸಂಸ್ಕಾರವನ್ನು ನೀವು ಪರಿವರ್ತನೆ ಮಾಡ್ಕೊಳ್ಬೇಕಂತೀರಾ ಅಂತಂದರೆ ಆ ಒಂದು ಸಂಕಲ್ಪವನ್ನು ಮಾಡಿ, ಒಂದು ಅಫರ್ಮೇಷನನ್ನು ಮಾಡಿ, ಅದರ ಅಭ್ಯಾಸ ಮಾಡಿ ಅಥವಾ ಅದರ ವಿಶ್ವಲೈಸೇಷನ್ ಮಾಡಿ.
ಉದಾಹರಣೆಗೆ ನೀವು ನಿಮ್ಮ ಕೋಪವನ್ನ ಬಿಡಬೇಕು ಅನ್ಕೊಳ್ತಾ ಇದ್ದೀರಾ ಅಂತಂದ್ರೆ ಈ ಶಾಂತವಾದ ಅವಸ್ಥೆಯಲ್ಲಿ, ರಿಲ್ಯಾಕ್ಸ್ ಆಗಿರುವಂಥ ಅವಸ್ಥೆಯಲ್ಲಿ ನಿಮ್ಮನ್ನ ನೀವು ವಿಶ್ವಲೈಸ್ ಮಾಡಿ. ನೀವು ಕೋಪದಿಂದ ಮುಕ್ತರಾದಾಗ ಯಾವ ಶಾಂತ ಚಿತ್ತತೆಯಲ್ಲಿ ನೀವಿರ್ತೀರಾ ಅಲ್ವಾ, ಹೇಗೆ ಸ್ಥಿರವಾಗಿ ನೀವಿರ್ತೀರಾ, ಎಲ್ಲರೊಂದಿಗೂ ಹೇಗೆ ಪ್ರೀತಿಯಿಂದ ವ್ಯವಹಾರ ಮಾಡ್ತೀರಾ, ಆ ನಿಮ್ಮ ಹೊಸ ಸ್ವರೂಪವನ್ನ ಎಲ್ಲಿ ಎಲ್ಲಿ ಕೋಪ ನಿಮ್ಗೆ ಬರುತ್ತಲ್ವ ಅಂತ ಸಂದರ್ಭಗಳಲ್ಲಿ ನಿಮ್ಮ ಹೊಸದಾದ ಒಂದು ಪ್ರತಿಕ್ರಿಯೆಯನ್ನ ನೀವು ನೀಡ್ತಾ ಇದ್ದೀರಾ ಅಂತ ಹೇಳ್ಬಿಟ್ಟು ವಿಶ್ವಲೈಸ್ ಮಾಡಿ. ಯಾಕೆಂತಂದ್ರೆ ನಿಮ್ಮ ಮನಸ್ಸು ಇವಾಗ ಹಗುರವಾಗಿದೆ, ಶಾಂತವಾಗಿದೆ, ಪ್ರಜ್ಞೆಯ ಮನಸ್ಸು. ಈ ಸಂದರ್ಭದಲ್ಲಿ ನಿಮ್ಗೆ ನೀವು ಏನು ರಿಪೀಟೆಡ್ ಆಗಿ ಹೇಳ್ತೀರಲ್ವಾ, ಅದು ಸಬ್ ಕಾನ್ಸಿಯಸ್ ಮೈಂಡ್ಗೆ ಏನಾಗುತ್ತೆ, ಆ ಇನ್ಫಾರ್ಮೇಶನ್ ಹೋಗುತ್ತೆ ಮತ್ತು ಅಂಥದ್ದೇ ಪರಿವರ್ತನೆ ನಿಮ್ಮಲ್ಲಿ ಆಗ್ತಾ ಬರುತ್ತೆ. ಸೊ ಏನು ನಿಮ್ಮಲ್ಲಿ ನೀವು ಬದಲಾವಣೆ ಮಾಡ್ಕೊಳ್ಬೇಕಂತಿದ್ರೆ ಯಾವುದಾದ್ರೂ ಒಂದು ಸಂಕಲ್ಪದ ಅಭ್ಯಾಸವನ್ನು, ಒಂದು ಅಫರ್ಮೇಷನ್ ಅನ್ನ ಈ ಸಂದರ್ಭದಲ್ಲಿ ನೀವು ಮಾಡ್ತಾ ಅದರ ವಿಶ್ವಲೈಸೇಷನ್ ಮಾಡ್ತಾ ಆಲ್ರೆಡಿ ನೀವು ಅದನ್ನ ಆ ಗುಣವನ್ನ ಧಾರಣೆ ಮಾಡ್ಕೊಂಡಿದ್ದೀರಾ ಅಥವಾ ಆಲ್ರೆಡಿ ನೀವು ಆ ಪರಿವರ್ತನೆ ಮಾಡ್ಕೊಂಡಿದ್ದೀರಾ, ಅದಾದ್ಮೇಲೆ ನಿಮ್ಮ ವ್ಯಕ್ತಿತ್ವ ಹೇಗಿರುತ್ತೆ ಅದನ್ನ ವಿಶ್ವಲೈಸ್ ಮಾಡ್ತಾ ಅಭ್ಯಾಸ ಮಾಡ್ಬೇಕಾಗಿದೆ. ಇದಾದ್ಮೇಲೆ ರಾತ್ರಿ ಸಮಯದಲ್ಲಿ ನೀವು ಇದನ್ನ ಅಭ್ಯಾಸ ಮಾಡ್ತಾ ಇದ್ರಿ ಅಂತಂದ್ರೆ ಇದೇ ರೀತಿ ನೀವು ನಿದ್ದೆಯನ್ನ ಮುಂದುವರಿಸಬಹುದಾಗಿದೆ. ಅಥವಾ ಬೆಳಗಿನ ಜಾವದಲ್ಲಿ ನೀವು ಇದರ ಅಭ್ಯಾಸವನ್ನ ಮಾಡ್ತಾ ಇದ್ದೀರಿ ಅಂತಂದ್ರೆ ಒಂದು ಐದು ನಿಮಿಷ ಒಂದು ವಿಶ್ರಾಂತಿಯನ್ನ ಮಾಡ್ಬಿಟ್ಟು ಬಲಗಡೆಯಿಂದ ನೀವು ಎದ್ದು ನಿಮ್ಮ ಕಾರ್ಯವನ್ನ ಪ್ರಾರಂಭಿಸಬಹುದಾಗಿದೆ. ಸೊ ಈ ರೀತಿ ದಿನನಿತ್ಯ ನೀವು ಯೋಗ ನಿದ್ರೆಯ ಅಭ್ಯಾಸವನ್ನ ಮಾಡಿದ್ರಿ ಅಂತಂದ್ರೆ ಸೊ ಆಳವಾದ ವಿಶ್ರಾಂತಿಯನ್ನ ನಮ್ಮ ಮನಸ್ಸಿಗೂ ಕೂಡ ಶರೀರಕ್ಕೂ ನಾವು ಕೊಡ್ಬೋದಾಗಿದೆ. ಮತ್ತು ಈ ಆಳವಾದ ಈ ಯೋಗ ನಿದ್ರೆಯ ನಂತರ ಏನು ಸ್ಥಿತಿ ಇದೆ ಅಲ್ವಾ, ನಮ್ದು ಶಾಂತವಾದ ಒಂದು ಸ್ಥಿತಿ, ಈ ಸ್ಥಿತಿಯಲ್ಲಿ ನೀವು ಕಾನ್ಸಿಯಸ್ ಆಗಿ ಯಾವುದೇ ಒಂದು ಗುಣದ ಪರಿವರ್ತನೆ ಮಾಡಬೇಕು, ಸಂಸ್ಕಾರದ ಪರಿವರ್ತನೆ ಮಾಡಬೇಕು ಅಥವಾ ಹೊಸದಾಗಿ ಯಾವುದಾದ್ರೂ ಒಂದು ಸಂಸ್ಕಾರವನ್ನ ಅಡಾಪ್ಟ್ ಮಾಡ್ಕೊಳ್ಬೇಕು ಅಂತಂದ್ರೆ ಸೊ ಈ ಸಮಯದಲ್ಲಿ ಮಾಡುವಂತಹ ಪ್ರತಿಯೊಂದು ಅಭ್ಯಾಸ ಹಂಡ್ರೆಡ್ ಪರ್ಸೆಂಟ್ ಆಗಿ ನಿಮ್ಗೆ ರಿಸಲ್ಟ್ ಅನ್ನ ಕೊಡ್ತವೆ. ಯಾಕಂದ್ರೆ ನಿಮ್ಮ ಪ್ರಜ್ಞೆಯ ಮನಸ್ಸು ಏನಿದೆ ಇವಾಗ ಬಹಳ ಶಾಂತವಾಗಿದೆ. ನೀವು ಮಾಡುವಂತಹ ಅಭ್ಯಾಸ ಏನಾಗುತ್ತೆ, ಆಳವಾಗಿ ನಿಮ್ಮಲ್ಲಿ ಬೇರೂರುತ್ತೆ. ಸೊ ಆತ್ಮೀಯ ಸಹೋದರ ಸಹೋದರಿಯರೇ, ಈ ಯೋಗ ನಿದ್ರೆಯ ಬಗ್ಗೆ ನಿಮ್ಗೆ ಏನಾದ್ರೂ ಪ್ರಶ್ನೆಗಳಿದ್ವು ಅಂತಂದ್ರೆ ಈ ವಿಡಿಯೋದ ಕಮೆಂಟ್ ಬಾಕ್ಸ್ನಲ್ಲಿ ನೀವು ನಮ್ಗೆ ಕೇಳ್ಬೋದಾಗಿದೆ. ಇಲ್ಲ ನೀವು ನೇರವಾಗಿ ನಮ್ಗೆ ಕರೆಯನ್ನ ಮಾಡಿ ಮಾತನಾಡ್ಲಿಕ್ಕೆ ಬಯಸಿದ್ರೆ ಈ ಸ್ಕ್ರೀನ್ನಲ್ಲಿ ತೋರಿಸಲಾಗಿರುವಂತಹ ಮೊಬೈಲ್ ಸಂಖ್ಯೆಗೆ ನೀವು ಕರೆ ಮಾಡಿ ಮಾತನಾಡಬಹುದಾಗಿದೆ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ವಿಷಯದೊಂದಿಗೆ ನಾವೆಲ್ಲರೂ ಕೂಡ ಭೇಟಿಯಾಗೋಣ. ಅಲ್ಲಿವರೆಗೂ ತಮ್ಮೆಲ್ಲರಿಗೂ ಕೂಡ ನಮಸ್ತೆ, ಓಂ ಶಾಂತಿ.